ಕೇಳುಗರಿಗೆಲ್ಲ ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ವಕ್ರದಂತ ಚಿಕಿತ್ಸೆ ಈ ಕುರಿತು ಡಾಕ್ಟರ್ ಅವಿನಾಶ್ ದೊಡ್ಡಮನಿ ಅವರೊಂದಿಗೆ ಮಾತುಕತೆ. ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಮನಸ್ಸು ಬಿಚ್ಚಿ ನಗಬೇಕು, ಹೃದಯ ಬಿಚ್ಚಿ ನಗಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಎಲ್ಲರೂ ಬಯಸ್ತಾರ. ಆದ್ರೆ ಹಿಂಗ ನಾವು ಖುಷಿ ಖುಷಿಯಾಗಿರಬೇಕು, ಮನಸ್ಸು ಬಿಚ್ಚಿ ನಗಬೇಕು ಅಂದಾಗ ನಮ್ಮ ದಂತ ಪಂಕ್ತಿ ಬಹಳಷ್ಟು ಸುಂದರವಾಗಿರಬೇಕು. ಎಷ್ಟೋ ಸಂದರ್ಭದಲ್ಲಿ ನಮ್ಮ ದಂತ ಪಂಕ್ತಿ ಒಂದೊಂದು ಸ್ವಲ್ಪ ಮುಂದಿರ್ತದ, ಹಿಂದಿರ್ತದ, ಒಂದ್ರ ಮ್ಯಾಲ ಒಂದು ಹಲ್ಲಿರ್ತಾವ. ಹಿಂಗಿದ್ದಾಗ ಏನಾಗ್ತದ ಅಂದ್ರೆ ನಾವು ಮನಸ್ಸು ಬಿಚ್ಚಿ ನಗಲಿಕ್ಕೆ ಸ್ವಲ್ಪ ಹಿಂದೇಟ್ ಹಾಕ್ತೀವಿ. ಅಂದ್ರೆ ಮುಖದ ಮೇಲೆ ಕರ್ಚಿಪಿಟ್ಕೊಳ್ಳೋದು ಈ ಥರದೊಳಗೆ ನಾವು ವ್ಯಕ್ತಪಡಿಸ್ತಿರ್ತೀವಿ. ಅಂದ್ರೆ ಮನುಷ್ಯ ಒಂದು ಥರ ಸಂಕೋಚ ಪಟ್ಕೊಳ್ತಾನೆ, ಅಯ್ಯೋ ನನ್ನ ಹಲ್ಲು ಸರಿಗಿಲ್ಲ, ಹೆಂಗೆ ನಗುವುದು ಅಂಥೇಳಿ. ಇಂಥ ಸಮಸ್ಯೆ ನಿಮಗೂ ಕೂಡ ಆಗಿರಬಹುದು. ಆದರೆ ಇದು ಒಂದು ಸಮಸ್ಯೆ ಅಲ್ಲ, ಇದು ಒಂದು ರೀತಿಯ ಹಲ್ಲಿನ ಸಮಸ್ಯೆ. ಇದಕ್ಕೆ ಪರಿಹಾರ ಖಂಡಿತವಾಗಿಯೂ ಅದ. ಇದಕ್ಕೆ ವಕ್ರದಂತ ಚಿಕಿತ್ಸೆ ಅಂಥೇಳಿ ಕರೀತಾರೆ. ಹೆಸರ ಸೂಚಿಸುವ ಹಂಗ ವಕ್ರದಂತ ಅಂದ್ರ ದಂತಗಳು ವಕ್ರ ವಕ್ರವಾಗಿ ಇರುವಂಥದ್ದು. ಈ ವಕ್ರದಂತಗಳನ್ನ ಸರಿಪಡಿಸಿ ನೀಟಾಗಿ ಜೋಡಿಸಿ ಮತ್ತೆ ಮುಖದಲ್ಲಿ ಸುಂದರ ನಗು ಕಾಣಿಸ್ಲಿಕ್ಕೆ ಅನುಕೂಲ ಮಾಡಿಕೊಡುವಂಥವ್ರೇ ವಕ್ರದಂತ ಚಿಕಿತ್ಸಕರು. ಅದರ ಜೊತೆಗೆ ವಕ್ರದಂತ ಸಮಸ್ಯೆ ಅಂದ್ರೇನು, ವಕ್ರದಂತ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಬಹುದು, ಇದಕ್ಕಿರುವಂಥ ಚಿಕಿತ್ಸಾ ವಿಧಾನ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡೋದಕ್ಕೆ ಧಾರವಾಡದಲ್ಲಿ ವಕ್ರದಂತ ಚಿಕಿತ್ಸಾ ತಜ್ಞರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಡಾಕ್ಟರ್ ಅವಿನಾಶ್ ದೊಡ್ಡಮನಿ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಅವಿನಾಶ್ ದೊಡ್ಡಮನಿ ಅವರು.
ನಮಸ್ಕಾರ ಮೇಡಮ್.
ಈಗ ಡಾಕ್ಟರ್ ಅವಿನಾಶ್ ದೊಡ್ಡಮನಿ ಅವರ, ವಕ್ರದಂತ ಅಂದ್ರೆ ಏನು, ಇದನ್ನ ಒಂದು ಸಮಸ್ಯೆ ಅಂತ ಯಾಕೆ ಅನ್ಕೊಳ್ತೀವಿ?
ಈಗ ಮನುಷ್ಯರಲ್ಲಿ ಎರಡು ರೀತಿಯ ಹಲ್ಲುಗಳನ್ನು ನಾವು ನೋಡ್ತೀವಿ. ಒಂದು ಹಾಲು ಹಲ್ಲು ಅಂತೇಳಿ. ಇದು ಮಗು ಹುಟ್ಟಿ 6 ತಿಂಗಳಿಂದ ಸ್ಟಾರ್ಟ್ ಆಗಿ 2-3ನೇ ವಯಸ್ಸಿಗೆ ಬಂದಾಗ ಅಷ್ಟು ಹಲ್ಲುಗಳು ಬಂದಿರ್ತಾವೆ. ಸೊ ಅವು 20 ಇರ್ತಾವೆ. ಆಮೇಲೆ ಮತ್ತೆ 6ನೇ ವರ್ಷಕ್ಕೆ ಈ ಹಲ್ಲುಗಳು ಬೀಳಕ್ಕೆ ಸ್ಟಾರ್ಟ್ ಆಕ್ಕವು. ಹಾಲು ಹಲ್ಲುಗಳು ಬಿದ್ದು ಆದ ಜಾಗದೊಳಗೆ ಪರ್ಮನೆಂಟ್ ಹಲ್ಲು, ಶಾಶ್ವತ ಹಲ್ಲುಗಳು ಬರ್ತಿರ್ತಾವೆ. ಸೊ ಈ ಹಲ್ಲುಗಳು ಬರುವಾಗ ಕೆಲವೊಂದು ಸಮಸ್ಯೆಗಳು ಆಗ್ತದೆ. ಅಂದ್ರೆ ಏನಾಗ್ತದೆ, ಈಗ ಕೆಲವೊಂದು ಸಲ ಹಾಲು ಹಲ್ಲುಗಳು ಲಘು ಬೀಳುದಿಲ್ಲ. ಹಂಗೆ ಬೀಳದೇ ಇದ್ದಾಗ ಬರುವಂಥ ಶಾಶ್ವತ ಹಲ್ಲುಗಳು, ಪರ್ಮನೆಂಟ್ ಹಲ್ಲುಗಳು ಅದ್ರ ಜಾಗದೊಳಗೆ ಬರೋದಿಲ್ಲ, ಅವು ಬೇರೆ ಕಡೆ ಬರ್ಲಿಕ್ಕೆ ಶುರು ಆಗ್ತದೆ. ಸೊ ಹಿಂಗಾದಾಗ ಒಂದು ಬೇರೆ ಕಡೆ ಬೆಳೀತದೆ. ಆವಾಗ ಅದು ಒಂದು ವಕ್ರದಂಥ ಸಮಸ್ಯೆಯಾಗಿ ಪರಿಣಮಿಸ್ತದೆ. ಈ ಹಾಲು ಹಲ್ಲುಗಳು ಕೆಲವೊಂದ್ಸಲ ಭಾಳ ಬೇಗ ಬೆಳಿತಾವೆ. ಕೆಲವೊಂದು ಹುಡುಗರಲ್ಲಿ ಈ ಹುಳುಕದು ಆಗಿ ಕೆಲವೊಂದು ಸಲ ಹಲ್ಲು ಬೇಗ ತೆಗೆಸ್ತಾರೆ ಅಥವಾ ಹಲ್ಲುಗಳು ಬೇಗ ಬೀಳ್ತವೆ. ಹಂಗಾದಾಗೂ ಏನಾಗ್ತದೆ ಅಂತಂದ್ರೆ ಬರುವಂಥ ಶಾಶ್ವತ ಹಲ್ಲುಗಳು ಸರಿಯಾದ ಜಾಗದೊಳಗೆ ಬರೋದಿಲ್ಲ. ಸೊ ಹಂಗೆ ಬರದೇ ಇದ್ದಾಗ ಅದು ಬೇರೆ ಸ್ಥಳದೊಳಗೆ ಅದು ಬೆಳೀತದೆ. ಆವಾಗ ಅದು ಒಂದು ವಕ್ರದಂಥ ಸಮಸ್ಯೆಯಾಗಿ ಪರಿಣಮಿಸ್ತದೆ. ಸೊ ಇದೇ ರೀತಿ ಚಿಕ್ಕ ಮಕ್ಕಳಲ್ಲಿ ಬಟ್ಟು ಚೀಪಿಗೆ ಅಂತ ಒಂದು ದುರಭ್ಯಾಸವನ್ನ ನೋಡ್ತೀವಿ. ಸೊ ಕೆಲವೊಬ್ರು ಹುಡುಗರೊಳಗೆ ಸಣ್ಣ ಮಕ್ಕಳಲ್ಲಿ ನೋಡಿರ್ಬೋದು ನಾವು,
ಬಾಯಿಗೆ
ಬಾಯಿ ಬಟ್ ಚೀಪೋದು ಒಂದು ಹ್ಯಾಬಿಟ್ ಇರ್ತದೆ. ಸೊ ಇದು ಒಂದು 2-3 ವರ್ಷ ಮಟ ಇದ್ರೂ ನಾರ್ಮಲ್ ಅದ. ಬಟ್ 3 ಅಥವಾ 4ನೇ ವರ್ಷ ಅದು ಹ್ಯಾಬಿಟ್ ಕಂಟಿನ್ಯೂ ಆತಂತಂದ್ರೆ ಸೊ ಅದ ಸಮಯದೊಳಗೆ ನಮ್ಮ ಮುಖ ಮತ್ತು ದವಡೆಗಳು ಬೆಳೀತಿರ್ತಾವೆ, ಹಲ್ಲುಗಳು ಬೆಳೀತಿರ್ತಾವೆ. ಸೊ ಈ ಬಟ್ಟು ಚುಪೆಯಿಂದ ಬಹಳಷ್ಟು ಪ್ರೆಷರ್ ಅಲ್ಲಿ ಎಕ್ಸರ್ಟ್ ಆಗ್ತಿರ್ತದೆ. ಅದರಿಂದ ಅವರು ಹಿಂಗೆ ಒತ್ತಿ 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 ಹಲ್ಲುಗಳು ಮುಂದೆ ಬರಕ್ಕೆ ಸ್ಟಾರ್ಟ್ ಆಗ್ತವೆ.
ಅಂದ್ರೆ ಒಸಡಿನೇ ಸ್ವಲ್ಪ ಮುಂದೆ ಬರ್ತದ, ಅದ್ರ ಮೇಲೆ ಬರೋ ಹಲ್ಲುಗಳು ಮುಂದೆ ಕಾಣ್ತಾವ.
ಅದೊಂದು ವಕ್ರದಂತ ಸಮಸ್ಯೆಯಾಗಿ ಅದು ಪರಿಣಮಿಸ್ತದೆ. ಆಕ್ಚುಲಿ ಏನದಂದ್ರೆ ಮುಖ ಮತ್ತು ಹಲ್ಲುಗಳು ಬೆಳೆಯುವಂಥ ಒಂದು ಟೈಮ್ ಒಳಗ ಏನೋ ಈ ಥರ ತೊಂದರೆಗಳು ಆಗಿ ಮುಂದೆ ದಂತ ಪಂಕ್ತಿ ಸರಿಯಾಗಿ ಜೋಡಣೆ ಆಗದಿದ್ರೆ ಅದು ಒಂದು ವಕ್ರದಂತ ಸಮಸ್ಯೆಯಾಗಿ ಪರಿಣಮಿಸ್ತದೆ.
ಈಗ ಡಾಕ್ಟರ್ ತಾವು ಮಾತಾಡ್ತಾ ಈ ಪುಟ್ಟ ಮಕ್ಕಳಿಂದ ಹೇಳಿದ್ರಿ, 6 ತಿಂಗಳ ಮಗುವಿಗೆ ಹಲ್ಲು ಮೂಡೋದ್ರಿಂದ ಹಿಡಿದು 6 ವರ್ಷಕ್ಕ ಅವಕ್ಕ ಹಲ್ಲು ಬೀಳುವ ಒಂದು ಹಂತದೊಳಗ ಈ ಸಮಸ್ಯೆಗಳು ಕಂಡು ಬರ್ತಾವ ಅಂತ ಹೇಳಿದ್ರಿ. ಅದ್ರ ಜೊತೆಗೆ ನಾವು ಇನ್ನೊಂದು ಏನ್ ಕೇಳ್ತಿರ್ತೀವಿ ಜನಸಾಮಾನ್ಯರು ಅಂದ್ರ, ಈ ಮಕ್ಕಳು ಹಾಲಿನ ಬಾಟ್ಲ್ ಅನ್ನ ಚೀಪ್ತಿರ್ತಾರೆ.
ಹೌದು.
ಅದು ಕೂಡ ಅಂದ್ರೆ ನಿಪ್ಪಲ್ ಮೂಲಕ ಹಾಲನ್ನ ಏನು ಮಕ್ಕಳು ಸೇವಿಸ್ತಿರ್ತಾರ, ಅದು ಕೂಡ ಈ ಒಂದು ಉಬ್ಬು ಹಲ್ಲು ಆಗ್ಲಿಕ್ಕೆ ಕಾರಣ ಅಂತ. ಇದು ಎಷ್ಟು ಸತ್ಯ?
ಅದರಿಂದನೂ ಈ ತರ ಒಂದು ಸಮಸ್ಯೆಗಳು ಆಗಬಹುದು ಮೇಡಮ್. ಏನಾಗ್ತದೆ, ಬಾಟ್ಲ್ ಹಾಲು ಕುಡಿತಿರ್ತಾರಲ್ಲ, ಸೊ ಅದರದ್ದು ಒಂದು ಸಾಫ್ಟ್ನೆಸ್ ಅಥವಾ ಅದು ನಮ್ಮ ಒಸಡಿಗೆ ಪ್ರೆಷರ್ ಅನ್ನು ಎಕ್ಸರ್ಟ್ ಮಾಡ್ತದೆ. ಈಗ ತಾಯಿಯ ಮೊಲೆ ಹಾಲಿಗಿಂತ ಅದು ಅದ್ರದ್ದು ಏನು ತೊಟ್ಟಿರ್ತದಲ್ಲ, ಬಹಳ ಒಂದು ಹಾರ್ಡ್ ಇರ್ತದೆ. ಸೊ ಅದರಿಂದನೂ ಒಂದು ಕಾನ್ಸ್ಟೆಂಟ್ ಪ್ರೆಷರ್ ಎಕ್ಸರ್ಟ್ ಆಗ್ತಿರ್ತದೆ. ಸೊ ಅವಾಗ ಮಗು ಜೋರಾಗಿ ಅದನ್ನ ಚೀಪೋದ್ರಿಂದ ಫೇಶಿಯಲ್ ಮಸಲ್ಸ್, ಮುಖದ ಸ್ನಾಯುಗಳು ಅಲ್ಲಿ ಆಕ್ಟ್ ಆಗಿ ಈ ಹಲ್ಲುಗಳು ಮುಂದೆ ಬರಲಿಕ್ಕೆ ಕಾರಣ ಆಗ್ಬೋದು.
ಈಗ ಡಾಕ್ಟರ್, ವಕ್ರದಂತ ಸಮಸ್ಯೆ ಯಾಕೆ ಬರ್ತದ, ಯಾಕೆ ಆಗ್ತಾವ ಅನ್ಕೊಂಡ್ವಿ. ಈಗ ಈ ಸಮಸ್ಯೆಗಳು ಬಂದಾಗ ಹಲ್ಲುಗಳು ಯಾವ್ಯಾವ ರೀತಿ ಒಳಗೆ ಜೋಡಣೆ ಆಗಿರ್ತಾವ?
ಸೊ ವಕ್ರದಂತ ಸಮಸ್ಯೆಗಳು ಈಗ ಅವನು ಒಂದು 2-3 ಥರ ನಾವು ಕ್ಲಾಸಿಫೈ ಮಾಡ್ಬೋದು. ಸೊ ಒಂದು ಹಲ್ಲು ತುಂಬಾ ಮುಂದೆ ಬಂದಿರೋದು, ಕೆಲವೊಂದ್ಸಲ ಮ್ಯಾಲಿನ ಹಲ್ಲು ಮುಂದೆ ಬಂದಿರ್ತಾವ, ಕೆಲವೊಂದ್ಸಲ ಕೆಳಗಿನ ಹಲ್ಲು ಮುಂದೆ ಬಂದಿರ್ತಾವ. ಇದ್ರ ಜೊತೆಗೆ ಕೆಲವೊಂದ್ಸಲ ಹಲ್ಲು ಜೊತೆ ದವಡೆನೂ ಮುಂದೆ ಬಂದಿರ್ತದೆ. ಸೊ ಅದಕ್ಕೆ ಸ್ಕೆಲ್ಟಲ್ ಮಾಲ್ ಅಕ್ಲೂಷನ್ ಅಂತ ಹೇಳ್ತಾರೆ, ಸ್ಕೆಲ್ಟಲ್ ಡಿಸ್ಕ್ರಿಪೆನ್ಸಿ. ಅದೇ ರೀತಿ ಈ ಹಲ್ಲು ಒಂದ್ರ ಮೇಲೆ ಒಂದು ಬಂದಿರ್ತಾವ, ಅಂಕು ಡೊಂಕಾಗಿ ಬಂದಿರ್ತಾವ. ಕೆಲವೊಬ್ಬರದ್ದು ನೀವು ನೋಡಿರ್ಬೋದು, ಈ ಕೆನೈನ್ ಕೋರೆ ಹಲ್ಲುಗಳು ಬಹಳ ಮ್ಯಾಲೆ ಇರ್ತಾವ, ಒಂದು ಟೈಪ್ ಡ್ರ್ಯಾಕ್ಯುಲಾ ಸ್ಮೈಲ್ ಅಂತಾರೆ ಅದಕ್ಕೆ. ಸೊ ಅದು ಒಂದು ವಕ್ರದಂತ ಸಮಸ್ಯೆನ. ಅದ್ರ ಜೊತೆ ಈಗ ಕೆಲವೊಬ್ಬರಿಗೆ ಹಲ್ಲುಗಳ ಮಧ್ಯೆ ಗ್ಯಾಪ್ ಇರ್ತದೆ, ಕೆಲವೊಬ್ಬರಿಗೆ ಓನ್ಲಿ ಈ ಫ್ರಂಟ್ ಹಲ್ಲು ಎರಡು ಹಲ್ಲು ಮಧ್ಯೆ ಗ್ಯಾಪ್ ಇರ್ತದೆ, ಕೆಲವೊಬ್ಬರಿಗೆ ಎಲ್ಲ ಹಲ್ಲುಗಳು ಜನರಲೈಸ್ಡ್ ಸ್ಪೇಸಿಂಗ್, ಎಲ್ಲ ಹಲ್ಲುಗಳು ಗ್ಯಾಪ್ ಆಗಿರ್ತಾವೆ. ಸೊ ಈ ಥರ ಸಮಸ್ಯೆನೂ ಅದು ಒಂದು ವಕ್ರದಂತ ಸಮಸ್ಯೆಯಾಗಿ ನಾವು ಇದು ಮಾಡ್ತೀವಿ. ಆಮೇಲೆ ಕೆಲವೊಬ್ಬರಿಗೆ ತೆರೆದ ಬಾಯಿ ತೊಂದರೆ ಅಥವಾ ಓಪನ್ ಬೈಟ್ ಅಂತ ಹೇಳ್ತೇವೆ. ಕೆಲವೊಬ್ಬರಿಗೆ ರಾತ್ರಿ ಬಾಯಿ ತಕ್ಕೊಂಡು ಮಕ್ಕಳು ಒಂದು ಹ್ಯಾಬಿಟ್ ಇರ್ತದೆ, ಅದು ಒಂದು.
ಗೊರಕೆ ಹೊಡಿತಿರ್ತಾರೆ.
ಅದ್ರ ಜೊತೆಗೆ ಕೆಲವೊಬ್ಬರಿಗೆ ಮೂಗಿನ ತೊಂದರೆ ಇತ್ತಪ್ಪ ಅಂತಂತಂದ್ರೆ ಮೌತ್ ಬ್ರೀದಿಂಗ್ ಮಾಡ್ತಿರ್ತಾರೆ. ಸೊ ಮೌತ್ ಬ್ರೀದಿಂಗ್ ಮಾಡೋದ್ ಮುಂದೆ ಬಾಯಿ ತೆಗೆದೇ ಇಡಬೇಕಾಗ್ತದೆ. ಸೊ ಅದರಿಂದನೂ ಈ ಒಂದು ವಕ್ರದಂತ ಸಮಸ್ಯೆ ಆಗ್ತದೆ. ಅದ್ರ ಜೊತೆಗೆ ಈಗ ಕೆಲವೊಂದು ಮಕ್ಕಳು ನೋಡಿರ್ಬೋದು ರೀ, ಸೀಳು ತುಟಿ ಹಾಗೂ ಸೀಳು ಅಂಗಳದ ಕೆಲವೊಂದು ಸಮಸ್ಯೆ ಹುಟ್ಟುವಾಗ ಅವರಿಗೆ ಕೆಲವೊಂದು ಸೀಳು ತುಟಿ ಆಗಿರ್ತದೆ.
ಅಂಥ ಮಕ್ಕಳಲ್ಲಿ ಹಲ್ಲು ಸರಿಯಾಗಿ ಬರೋದಿಲ್ಲ. ಅದು ಅಂಗಳ ಸೀಳಾಗಿರುವುದರಿಂದ ಏನಾಗ್ತದೆ, ಹಲ್ಲು ಕರೆಕ್ಟ್ ಜಾಗದೊಳಗೆ ಬರೋದಿಲ್ಲ. ಅದನ್ನು ನಾವು ವಕ್ರದಂತ ಸಮಸ್ಯೆಯಾಗಿ ಅದನ್ನು ನಾವು ನೋಡ್ತೇವೆ.
ಈಗ ಡಾಕ್ಟ್ರೆ, ಈ ಥರದ ಸಮಸ್ಯೆಗಳು ಮಕ್ಕಳಲ್ಲಿ ಕಂಡು ಬಂದಾಗ ಎಷ್ಟು ವಯಸ್ಸಿನ ಮಕ್ಕಳಿಗೆ ಈ ಒಂದು ಚಿಕಿತ್ಸೆಯನ್ನು ನೀವು ಆರಂಭ ಮಾಡ್ತೀರಿ?
ನಾರ್ಮಲಿ ಏನೈತೆ ಮೇಡಮ್, ಈಗ ವಕ್ರದಂತ ಸಮಸ್ಯೆ ಅಥವಾ ಇವು ಆರ್ಥೋಡಾಂಟಿಕ್ ಪ್ರಾಬ್ಲಮ್ಸ್ ಏನದಲ್ಲ, ಯೂಶ್ವಲಿ ನಮಗೆ ಕಂಡು ಬರೋದು ಈ ಮಿಕ್ಸ್ಡ್ ಡೆಂಟಿಷನ್. ಅಂದ್ರೆ ಹಾಲು ಹಲ್ಲುಗಳು ಮತ್ತು ಹಾಲು ಹಲ್ಲು ಬಿದ್ದು ಈ ಶಾಶ್ವತ ಹಲ್ಲುಗಳು ಏನು ಬರ್ತಿರ್ತಾವಲ್ಲ, ಆ ಸಮಯದೊಳಗೆ ನಮಗೆ ಎದ್ದು ಕಾಣಿಸ್ತಾವೆ. ಆ ಟೈಮ್ ಏನಪ್ಪಾ ಅಂತಂದ್ರೆ ಒಂದು 10-12 ವರ್ಷ ಆ ಟೈಮಿಗೆ ಈ ಹಾಲು ಹಲ್ಲುಗಳು ಬಿದ್ದು ಶಾಶ್ವತ ಹಲ್ಲುಗಳು ಬರ್ತಿರ್ತಾವೆ. ಸೊ ಅವಾಗನ ಈ ಥರ ಸಮಸ್ಯೆಗಳು ಅಥವಾ ಈ ಥರ ಹಲ್ಲಿನ ಪ್ರಾಬ್ಲಮ್ಸ್ ಕಾಣಿಸ್ತಾವೆ ನಮಗೆ. ಕೆಲವೊಂದು ಸಲ ಏನಾಗ್ತದೆ, ಕೆಲವೊಂದು ಮಕ್ಕಳಲ್ಲಿ ಈ ದವಡೆ ಸ್ಕೆಲ್ಟಲ್ ಪ್ರಾಬ್ಲಮ್ ಅವು, ಅಂದ್ರೆ ದವಡೆನ ಮುಂದಿರ್ತದೆ. ಕೆಲವೊಬ್ಬರಿಗೆ ಕೆಳಗಿನ ದವಡೆ ಅಥವಾ ಕೆಲವೊಬ್ಬರಿಗೆ ಮೇಲಿನ ದವಡೆ ಮುಂದಿರ್ತದೆ. ಅಂಥ ಸಮಸ್ಯೆ ಇದ್ದವರಿಗೆ ನಾವು 7-8 ವಯಸ್ಸಿಗೆ ಗೊತ್ತಾಗ್ತದೆ ಅದು ತುಂಬ ಮುಂದೆ ಬರೋದು ನಮಗೆ, ಅದನ್ನ ನಾವು ಐಡೆಂಟಿಫೈ ಮಾಡ್ಬೋದು. ಸೊ ಅಂಥ ಸಮಸ್ಯೆ ಇದ್ದಾಗ ಕೆಲವೊಂದು ಸಲ 7-8ನೇ ವಯಸ್ಸಿಗೂ ಚಿಕಿತ್ಸೆ ಅವ್ರಿಗೆ ಬೇಕಾಗಬಹುದು.
ಹ್ಮ್ ಹ್ಮ್
ಸೊ ನಾರ್ಮಲ್ ಆಗಿ 12ರಿಂದ 13 ವರ್ಷ ವಯಸ್ಸಿನ ಹುಡುಗರಿಗೆ ನಾವು ಈ ಚಿಕಿತ್ಸೆನ ಸ್ಟಾರ್ಟ್ ಮಾಡ್ಬೋದು.
ಹ್ಮ್ ಈಗ ನಾರ್ಮಲ್ ಆಗಿ ಹಲ್ಲು ಸರಿಯಾಗಿ ಅಂದ್ರೆ ಈ ದಂತ ಜೋಡಣೆ ಸರಿಯಾಗಿ ಇತ್ತು ಅಂತಂದಾಗ ಅಷ್ಟೊಂದು ಬ್ರಷ್ ಮಾಡುವಾಗಲಿ ಸಮಸ್ಯೆಗಳು ಕಂಡು ಬರಂಗಿಲ್ಲ. ಆದ್ರ ಈ ವಕ್ರದಂತ ಸಮಸ್ಯೆಯಿಂದ ಉಂಟಾಗುವಂತ ತೊಂದರೆಗಳು ಯಾವುವು ಅಂತ ಹೇಳ್ತೀರಿ?
ನೀವು ನೋಡ್ಬೋದು ಜನರಲ್ ಆಗಿ ಈಗ ಹಲ್ಲು ಭಾಳ ಮುಂದಿತ್ತಂದ್ರೆ ಅಥವಾ ಹಲ್ಲು ಭಾಳ ಅಂಕುಡೊಂಕಾಗಿ ಬಂದಿದ್ದು ಅಂದ್ರೆ ಏನಾಗ್ತದೆ, ಹುಡುಗರು ಅಥವಾ ದೊಡ್ಡವರಾದ್ರೂ ಅಗದಿ ಒಂದು ಮನಸ್ಸು ಬಿಚ್ಚಿ ನಗುವಂಥ ಒಂದು ಇದು ಬಹಳ ಹಿಂಜರಿತಾರೆ, ಮುಜುಗರ ಆಗ್ತದೆ ಅವರಿಗೆ, ಅಗದಿ ಒಂದು ಎಕ್ಸ್ಪ್ರೆಷನ್ ಬರೋದಿಲ್ಲ, ಬಾಯಿ ಮುಚ್ಕೊಳ್ಳೋದಾಗ್ಲಿ ಬಾಯಿಗೆ ಕರ್ಚಿಫ್ ಇಟ್ಕೊಳ್ಳೋದಾಗ್ಲಿ ಆ ಥರ ಒಂದು ಇದಾಗ್ತದೆ. ಸೊ ಇದು ಏನಾಗ್ತದೆ, ಮುಖದ ಸೌಂದರ್ಯವನ್ನು ಅದು ಕೆಡಿಸ್ತದೆ ಹಲ್ಲು ಭಾಳ ಮುಂದಿರೋದ್ರಿಂದ ಅಥವಾ ಅಂಕುಡೊಂಕಾಗಿರೋದ್ರಿಂದ. ಸೊ ಅದು ಒಂದು ಫೇಶಿಯಲ್ ಬ್ಯೂಟಿ ಎಸ್ಥೆಟಿಕ್ಸ್ಲಿ ಅದು ಎಸ್ಥೆಟಿಕ್ ಎಫೆಕ್ಟ್ ಆಗ್ತದೆ. ಅದ್ರ ಜೊತೆ ಏನಾಗ್ತದೆ, ಸರಿಯಾಗಿ ಹಲ್ಲು ಜೋಡಣೆ ಹೊಂದಿದ್ದಪ್ಪ ಅಂತಂತಂದ್ರೆ ನಿಮ್ಗೆ ಬ್ರಷ್ ಮಾಡ್ಲಿಕ್ಕೆ ಅಗ್ದಿ ಈಸಿ ಆಗ್ತದೆ. ಈ ಕೆಲವೊಂದು ನೋಡಿರ್ಬೋದು ನೀವು, ಹಲ್ಲು ಭಾಳ ಹಿಂದೆ ಮುಂದೆ ಬಂದಿದ್ದು ಅಂದ್ರೆ ಅಲ್ಲಿ ಬ್ರಷ್ ಮಾಡಿದ್ರೂ ಸರಿಯಾಗಿ ಕ್ಲೀನ್ ಆಗೋದಿಲ್ಲ, ಊಟ ಸಿಕ್ಕೊಂಡ್ ಬಿಡ್ತದೆ. ಸೊ ಆ ಊಟ ಸಿಕ್ಕೊಳ್ಳೋದ್ರಿಂದ ನಮಗೆ ಮತ್ತೊಂದು ಸಮಸ್ಯೆ ಆಗ್ತದೆ, ಹಲ್ಲು ಹುಳುಕಾಗಕ್ಕೆ ಸ್ಟಾರ್ಟ್ ಆಗ್ತದೆ. ಹಲ್ಲು ಹುಳುಕು ಆತಪ್ಪ ಅಂತಂತಂದ್ರೆ ಮತ್ತೆ ಅದಕ್ಕೆ ನಾವು ಅದ್ರದ್ದು ಬೇರೆ ಟ್ರೀಟ್ಮೆಂಟ್ ಅದ. ಸೊ ಹಿಂಗಾಗಿ ಸರಿಯಾಗಿ ಹಲ್ಲು ಜೋಡಣೆ ಹೊಂದಿದ್ದಪ್ಪ ಅಂತಂತಂದ್ರೆ ಈ ಒಸಡಿ ತೊಂದರೆನೂ ಕಡಿಮೆ ಇರ್ತದೆ. ಸೊ ಹಿಂಗಾಗಿ ಓವರಾಲ್ ಒಂದು ನಮ್ಮ ಹಲ್ಲಿನ ಆರೋಗ್ಯ ಮತ್ತು ಹಲ್ಲಿನ ಆಯುಷ್ಯನೂ ವೃದ್ಧಿಸ್ತದೆ.
ಅದ್ರ ಜೊತೆಗೆ ಈಗ ಈ ನೀವು ಹೇಳಿದ್ರಿ ಬ್ರಷ್ ಸರಿ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂದಾಗ ಈ ಫುಡ್ ಪಾರ್ಟಿಕಲ್ಸ್ ಸಿಕ್ಕಾಕೊಂಡು ಅಂದ್ರೆ ಅಲ್ಲಿ ಇನ್ಫೆಕ್ಷನ್ ಆಗ್ಬಹುದು, ಬಾಯಿಯ ಒಂದು ವಾಸನೆ ಬರಬಹುದು.
ಹೌದು, ವಾಸನೆ ಬರ್ತದೆ, ದುರ್ವಾಸನೆ ಬರ್ತದೆ,
ಅವಾಗ ಏನಂದ್ರೆ ಮಕ್ಕಳಿಗೆ ಶಾಲೆಗಳಲ್ಲಿ ಮುಜುಗರ ಆಗ್ತದೆ, ಬೇರೆ ಮಕ್ಕಳು ಏನೇನ್ ಬಾಯಿ ವಾಸನೆ ಬರ್ತದ ನೋಡು ಅಂದಾಗ ಇವರು ಒಂದ್ ಸ್ವಲ್ಪ ಹೆಸಿಟೇಟ್ ಮಾಡ್ಕೊಳ್ಬಹುದು.
ಹೆಸಿಟೇಟ್ ಮಾಡ್ಕೊತಾರೆ.
ಈ ತರದ್ದು ಸಮಸ್ಯೆಗಳಾಗ್ತವ ಅಂತ ಹೇಳಿದ್ರಿ. ಈಗ ಡಾಕ್ಟ್ರ, ಈ ತರದ ಸಮಸ್ಯೆಗಳಿಗೆ ಪರಿಹಾರ ಏನು, ಹೆಂಗ್ ಸರಿಪಡಿಸ್ಬೋದಂತೀರಿ?
ಸೊ ಇದನ್ನು ನಾವು ಯಾವುದೇ ಒಂದು ವಕ್ರದಂತ ಸಮಸ್ಯೆಯನ್ನು ವಕ್ರದಂತ ಚಿಕಿತ್ಸೆಯಿಂದ ಸರಿಪಡಿಸಬಹುದು. ಈ ವಕ್ರದಂತ ಚಿಕಿತ್ಸೆ ಅಂದ್ರೆ ಏನಪ್ಪಾ, ಕೆಲವೊಂದು ಹಲ್ಲಿಗೆ ತಂತಿದು ಹಾಕಿರ್ತಾರೆ, ತಂತಿ ಬ್ರಾಕೆಟ್ಸ್. ಅದ್ರೊಳಗೆ ಏನದ ಅಂದ್ರೆ ಒಂದು ಕೆಲವೊಂದು ವಿಶೇಷ ತಂತಿಗಳು ಬರ್ತಾವೆ, ತಂತಿ ಮತ್ತು ಕೆಲವೊಂದು ಬ್ರಾಕೆಟ್ಸ್ ಬರ್ತಾವೆ. ಅವನ್ನ ನಾವು ಹಲ್ಲಿಗೆ ಅಟ್ಯಾಚ್ ಮಾಡಿ ಅವನ್ನ ಹಲ್ಲನ್ನು ಪ್ರತಿಯೊಂದನ್ನು ಸರಿಯಾಗಿ ಮೂಮೆಂಟ್ ಮಾಡಿ ಒಂದೊಂದೊಂದೊಂದನ್ನು ಮೂಮೆಂಟ್ ಮಾಡಿ ಈ ಬಾಯಿ ಒಳಗೆ ಹಲ್ಲನ್ನು ಸರಿಯಾಗಿ ಜೋಡಿಸ್ತೇವೆ.
ಅದು ಒಂದು ಲೆಂಗ್ದಿ ಪ್ರೊಸೆಸ್ ಇರ್ತದೆ. ಆ್ಯಕ್ಚುಲಿ 1-2 ದಿವಸದೊಳಗೆ ಆಗೋದಿಲ್ಲ, ಒಂದು ಟೈಮ್ ಕನ್ಸ್ಯೂಮಿಂಗ್ ಪ್ರೊಸೆಸ್ ಇರ್ತದೆ. ಸೊ ಈ ಒಂದು ವಕ್ರದಂತ ಚಿಕಿತ್ಸೆಯಿಂದ ಇಂಥ ಸಾಕಷ್ಟು ತೊಂದರೆಗಳನ್ನು, ಅಂದರೆ ಈಗ ಹಲ್ಲು ಹಿಂದೆ ಮುಂದೆ ಇರೋದಾಗಲಿ ಅಥವಾ ಅಂಕುಡೊಂಕಾಗಿ ಬಂದಿರೋದಾಗಲಿ, ಈ ಎಲ್ಲ ಸಮಸ್ಯೆಗಳನ್ನು ನಾವು ವಕ್ರದಂತ ಚಿಕಿತ್ಸೆಯಿಂದ ಸರಿಪಡಿಸಬಹುದು.
ಅದೇ ಮಾತಾಡ್ತಾ ಹೇಳಿದ್ರಿ, ಒಂದು ವಿಶೇಷ ತಂತಿಯ ಅಳವಡಿಕೆಯ ಮೂಲಕ ಈ ಹಲ್ಲುಗಳನ್ನು ಸರಿಪಡಿಸಬಹುದು ಅಂತ ಹೇಳಿ.
ಹೌದು ಹೌದು.
ಆದ್ರೆ ಇವು ಸರಿಪಡಿಸಬೇಕಾದಾಗ ಮಕ್ಕಳಿಗೆ ಶಾಶ್ವತ ಹಲ್ಲುಗಳು ಬಂದಾಗ ಮಾತ್ರ ಇದು ಪಾಲಕರು ಕರ್ಕೊಂಡು ಬರಬೇಕು.
Most of the times madam. ಅಂದ್ರೆ ಏನಾಗ್ತದೆ, ಯೂಶ್ವಲಿ ಈಗ ಹೊಸ ಹಲ್ಲು ಏನು ಬಂದಿರ್ತಾವಲ್ಲ ಅವ ಸ್ವಲ್ಪ ವಕ್ರವಾಗಿ ಬಂದಿರ್ತಾವೆ. ಕೆಲವೊಂದು ಸಲ ಈಗ ಮಿಕ್ಸ್ಡ್ ಡೆಂಟಿಷನ್ ಅಂದ್ರೆ ಈ ಹಾಲು ಹಲ್ಲು ಕೆಲವೊಂದು ಸಲ ಇರ್ತಾವ, ಶಾಶ್ವತ ಹಲ್ಲು ಅವಾಗ ಬರ್ತಿರ್ತಾವ. ಅಂಥ ಟೈಮ್ ಒಳಗೂ ಕೆಲವೊಂದು ಸಲ ಬೇಕಾಗಬಹುದು. But most of the time 90% ಏನದ, ಈಗ 12-13 ವರ್ಷ ಅಥವಾ ಹಾಲು ಹಲ್ಲುಗಳು ಬಿದ್ದು ಶಾಶ್ವತ ಹಲ್ಲುಗಳು ಬಂದಾಗ ಇದು ಕರ್ಕೊಂಡು ಬರೋದು ಸೂಕ್ತ ಆ್ಯಕ್ಚುಲಿ.
ಡಾಕ್ಟರ್, ತಾವು ಮಾತಾಡ್ತಾ ಇನ್ನೊಂದು ಹೇಳಿದ್ರಿ, ಇದು ಒಂದು ಸ್ವಲ್ಪ ಲೆಂಗ್ದಿ ಪ್ರೊಸೀಜರು ಅಂತ. ಅಂದ್ರೆ ಸಾಮಾನ್ಯವಾಗಿ ಒಂದು 10-12 ವರ್ಷದ ಮಗುವನ್ನ ಈ ಆರ್ಥೋಡಾಂಟಿಸ್ಟ್ ಕಡೆಗೆ ಕರ್ಕೊಂಡು ಬಂದಾಗ ಅವರ ಒಂದು ಚಿಕಿತ್ಸಾ ವಿಧಾನ ಎಷ್ಟು ದಿನಗಳ ಕಾಲ ಬೇಕಾಗಬಹುದು?
ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ ಅನ್ನೋದು ಏನದಲ್ಲ, ಸ್ವಲ್ಪ ಲೆಂಗ್ದಿ ಪ್ರೊಸೆಸ್ ಇರ್ತದೆ. ಯಾಕಂದ್ರೆ ಮುಖದ ದವಡೆಯಲ್ಲಿ ನಾವು ಹಲ್ಲುಗಳನ್ನು ಜೋಡಿಸೋದಿರ್ತದೆ. ಸೊ ಅದನ್ನು ಒಂದು ತಗದ ಈ ಕಡೆ ಹಿಂಗೆ ಹಚ್ಚುವಂಥ ಒಂದು ಇದಲ್ಲ. ಸೊ ಏನಾಗ್ತದೆ, ಮುಖದ ಎಲುಬೊಳಗೋದು ಸರಿಬೇಕಾಗ್ತದೆ. ಸೊ ಯಾವುದೋ ಒಂದು ಮೈನರ್ ಟ್ರೀಟ್ಮೆಂಟ್, ಮೈನರ್ ಕ್ರೌಡಿಂಗ್ ಅಂತ ಹೇಳ್ತೀವಿ. ಸ್ವಲ್ಪ ಹಲ್ಲು ಹಿಂದೆ ಮುಂದೆ ಇದ್ದು ಅಥವಾ ಕೆಲವೊಂದು ಭಾಳಷ್ಟು ಸಿವಿಯರ್ ಕ್ರೌಡಿಂಗ್ ಅಥವಾ ಹಲ್ಲು ಭಾಳಷ್ಟು ಮುಂದಿದ್ದು, ಇಂಥ ಯಾವುದೋ ಒಂದು ಸಮಸ್ಯೆನ ನಾವು ಯೂಶ್ವಲಿ ಟೈಮ್ ತಗೊಳ್ಳೋದಪ್ಪ ಅಂತಂದ್ರೆ ಒಂದು ವರ್ಷದಿಂದ 1.5 ವರ್ಷ ಮಟ್ಟ ಬೇಕಾಗ್ತದೆ. 12ರಿಂದ 18 ತಿಂಗಳು ಬೇಕಾಗ್ತದೆ. ಕೆಲವೊಂದು ಸ್ಕೆಲ್ಟಲ್ ಮಾಲ್ ಅಕ್ಲೂಷನ್ ಅಂತ ಬರ್ತಾವೆ. ಅಂದ್ರೆ ಈ ದವಡೆನ ಮುಂದಿರ್ತೋ ನಾ ಹೇಳಿದ್ನಲ್ಲ ಅವಾಗಲೇ, ದವಡೆ ಮುಂದೆ ಇರುವಂಥ ಒಂದು ಸಮಸ್ಯೆ ಅಂಥವೆಲ್ಲ ಇದ್ದಪ್ಪ ಅಂದ್ರೆ ಒಂದು ಕ್ಲಿಷ್ಟಕರ ಸಮಸ್ಯೆಗಳು, ಸ್ವಲ್ಪ ಸಿವಿಯರ್ ಆರ್ಥೋಡಾಂಟಿಕ್ ಪ್ರಾಬ್ಲಮ್ಸ್ ಅಂಥವನ್ನೆಲ್ಲ ನಾವು ಸರಿ ಮಾಡಬೇಕಪ್ಪ ಅಂತಂದ್ರೆ ಒಂದು ಕೆಲವೊಂದು ಸಲ 2-3 ವರ್ಷನೂ ಬೇಕಾಗಬಹುದು.
ಹ್ಮ್ ಹ್ಮ್
ಸೊ ಆನ್ ಅನ್ ಅವರೇಜ್ ಒಂದು 15 to 18 months time ತಗೊಳ್ತದೆ ಒಂದು.
ಹ್ಮ್ ಅಂದ್ರೆ ಅವಾಗವಾಗ ನೀವು ಸಿಟ್ಟಿಂಗ್ಸ್ ತಗೊಳ್ತಾ ಇರ್ತೀರಿ, ತಪಾಸಣೆಗೆ ಬರ್ತಿರ್ಬೇಕು.
ಹೌದು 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 ಸಲ ಹೌದು ಮೇಡಮ್. ಹಾಂ, ಫಸ್ಟಿಗೆ ನಾವು ಎಲ್ಲ ತಂತಿಯದು ಹಾಕಿ ಹಲ್ಲಿಗೆ ಫಿಕ್ಸ್ ಮಾಡಿ ಹಾಕಿ ಕಳಿಸ್ತೀವಿ ಒಂದನೇ ವಿಸಿಟಲ್ಲಿ. ಇನ್ನು ಪ್ರತಿ ತಿಂಗಳು ಒಂದು ವಿಸಿಟ್ ಇರ್ತದೆ ಅವ್ರಿಗೆ. ತಿಂಗಳ ತಿಂಗಳ ಒಂದು ಸಲ ಅವರು ವಿಸಿಟ್ ಮಾಡ್ಬೇಕು ಕ್ಲಿನಿಕ್ಕಿಗೆ. ಪ್ರತಿ ತಿಂಗಳು ಬಂದಾಗ ಅದನ್ನು ಮತ್ತೆ ಟೈಟ್ ಮಾಡ್ಕೊತ ಟೈಟ್ ಮಾಡ್ಕೊತ ಸರಿಯಾಗಿ ಹಲ್ಲು ಜೋಡಣೆ ಮಾಡ್ಕೊತ ಹೋಗ್ತೇವೆ. ಸೊ it's ಒಂದು ಅರೌಂಡ್ 15 to 18 months ಆಗ್ತದೆ.
ಹ್ಮ್ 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 ಈಗ ಡಾಕ್ಟ್ರೆ, ಈ ಥರ ಹಲ್ಲುಗಳ ಮೇಲೆ ಇದು ಸ್ಪ್ರಿಂಗ್ ಥರ ಇರುವಂಥ ವಿಶೇಷ ತಂತಿಯ ಜೋಡಣೆಯನ್ನು ನೀವು ಮಾಡಿರ್ತೀರಿ. ಆವಾಗ ಆ ಮಗುವಿಗೆ ಆಹಾರವನ್ನು ಅಗಿಲಿಕ್ಕೆ, ನುರಿಸ್ಲಿಕ್ಕೆ ಕಷ್ಟ ಆಗ್ತದೆ. ಆವಾಗ ಅವರು ಸೇವಿಸಬೇಕಾದಂಥ ಆಹಾರ ಪದಾರ್ಥಗಳೆಂಥದ್ದು?
ಒಳ್ಳೆಯ ಕ್ವಶನ್ ಮೇಡಮ್. ಈಗ ಈ ನಾವು ಬ್ರೇಸಸ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ಇಂಗ್ಲೀಷ್ ಒಳಗೆ, ಅಥವಾ ತಂತಿ ಚಿಕಿತ್ಸೆ. ಇದು ಮಾಡೋದ್ ಮುಂದೆ ಕೆಲವೊಂದು ಗಟ್ಟಿಯಾದ ಪದಾರ್ಥಗಳು, ಎಸ್ಪೆಷಲಿ ಹುಡುಗರು ಚಾಕ್ಲೇಟ್ಸ್ ಭಾಳ ತಿಂತಾರೆ, ಚಿಕ್ಕಿ ಚಾಕ್ಲೇಟ್ಸು, ಆಮೇಲೆ ಇತ್ತಿತ್ತಲಾಗ ಪಿಜ್ಜಾ, ಬರ್ಗರ್ ಇಂಥವೆಲ್ಲ ತಿಂತಿರ್ತಾರೆ. ಆಮೇಲೆ ಅಂಟು ಪದಾರ್ಥಗಳು ಇಂಥವನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕಂದ್ರೆ ಏನಾಗ್ತದೆ, ದಿವಸ ಅದು 18, 15, 18 ತಿಂಗಳು ಅವ್ರ ಬಾಯಾಗ ಇರೋದ್ರಿಂದ ಅವರು ಈ ಥರ ಯಾವುದೋ ಫುಡ್ ತಿನ್ಕೊಂತ ಹೊಂಟ್ರಪ್ಪ ಅಂತಂದ್ರೆ ಅವು ಕೀಳೋ ಚಾನ್ಸಸ್ ಇರ್ತಾವೆ.
ಹ್ಮ್
ಬ್ರಾಕೆಟ್ಸು ತಂತಿ ಕೀಳ್ತಾವ, ಕಿತ್ತಾಗ ಮತ್ತು ಅದರಿಂದ ಟ್ರೀಟ್ಮೆಂಟ್ ಡ್ಯೂರೇಷನ್ ಜಾಸ್ತಿ ಆಗ್ತದೆ, ಟ್ರೀಟ್ಮೆಂಟ್ ಲೇಟ್ ಆಕೊಂತ ಹೋಗ್ತದೆ. ಸೊ ನಾರ್ಮಲಾಗಿ ಎಲ್ಲ ಊಟ ಮಾಡ್ಬೋದು. ಈಗ ನಾರ್ಮಲ್ ಅನ್ನ ಸಾರು ಚಪಾತಿ ಪಲ್ಯ ಎಲ್ಲ ತಿನ್ಬೋದು. ಬಟ್ ಏನದ, ಇವು ಈ ಥರ ಸ್ವಲ್ಪ ಚಾಕ್ಲೇಟ್ಸ್ ಆಗಲಿ ಹಾರ್ಡ್ ಮತ್ತು ಅಂಟು ಪದಾರ್ಥಗಳನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
ಹ್ಮ್ ಮತ್ತೆ ಸ್ವಚ್ಛತೆಯನ್ನ ಹೇಗೆ ಮಾಡ್ಕೊಳ್ಬೇಕು?
ಓಕೆ, ಇದ್ರೊಳಗೆ ಏನದ ಮೇಡಮ್, ನಾರ್ಮಲಾಗಿ ನಾವು ಎಲ್ಲರಿಗೂ ಅಡ್ವೈಸ್ ಮಾಡ್ತೀವಿ 2 ಸಲ ಬ್ರಷ್ ಮಾಡಿರಿ ಅಂಥೇಳಿ. ಬಟ್ ಎಸ್ಪೆಷಲಿ ಈ ಬ್ರೇಸಸ್ ಟ್ರೀಟ್ಮೆಂಟ್ ತಂತಿ ಚಿಕಿತ್ಸೆ ತಗೊಳ್ಳೋದು ಮುಂದೆ ಅವ್ರು 2 ಸಲ ಕಂಪಲ್ಸರಿ ಬ್ರಷ್ ಮಾಡಬೇಕು. ಆಮೇಲೆ ಇದ್ರ ಸಲುವಾಗಿನ ತಂತಿ ಚಿಕಿತ್ಸೆ ಸಲುವಾಗಿನ ಕೆಲವೊಂದು ಸ್ಪೆಷಲ್ ಬ್ರಷಸ್ಸು ಬರ್ತಾವೆ, ಅದಕ್ಕೆ ಆರ್ಥೋಡಾಂಟಿಕ್ ಬ್ರಷ್ ಅಂತ ಹೇಳ್ತಾರೆ.
ಹ್ಮ್
ಸೊ ಸರಿಯಾಗಿ ಬ್ರಷ್ ಮಾಡೋದು, ಆಮೇಲೆ ಏನಾದರೂ ತಿಂದ ತಕ್ಷಣ ಸರಿಯಾಗಿ ಬಾಯಿ ತೊಳ್ಕೊಳ್ಳೋದು. ಸೊ ಈ ಥರ ಮೇಂಟೈನ್ ಮಾಡಿದರೆ 90% ಚೆನ್ನಾಗಿ ಅವರು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಈಗ ಡಾಕ್ಟರ್ ಅವಿನಾಶ್ ದೊಡ್ಮನಿ ಅವರ, ಈ ಥರದ ಒಂದು ಚಿಕಿತ್ಸೆಯನ್ನ ಮಾಡ್ಕೊಳ್ಬೇಕಾದಾಗ ಕೆಲವು ತಪ್ಪು ನಂಬಿಕೆಗಳು ಜನರಲ್ಲಿ ಅವ. ಏನಂತಂದ್ರ ಹಲ್ಲನ್ನ ಕಿತ್ತು ಬಿಡ್ತಾರ, ಸರಿಯಾಗಿ ಜೋಡಿಸ್ಬೇಕು ಅಂದ್ರ ಅವಾಗ ಈ ಹಲ್ಲುಗಳು ಲೂಸ್ ಆಗ್ಬಿಡ್ತಾವ ಈ ಕ್ಲಿಪ್ಪನ್ನು ಹಾಕಿದಾಗ. ಇವು ಎಷ್ಟು ಸತ್ಯ?
ಇದು ತುಂಬ ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆ ಮೇಡಮ್ ಎಲ್ಲರೂ. ಇದು ಆ್ಯಕ್ಚುಲಿ ಹಲ್ಲು ತೆಗಿಯೋದು ನಿಜ, ಹಲ್ಲು ತೆಗಿಬೇಕಾಗ್ತದೆ ಕೆಲವೊಂದು ಕೇಸಸ್ ಒಳಗೆ. ಏನಾಗ್ತದೆ, ಹಲ್ಲುಗಳು ಯಾಕೆ ಮುಂದೆ ಬರ್ತಾವು ಅಥವಾ ಯಾಕೆ ಒಂದ್ರ ಮೇಲೆ ಒಂದು ಬರ್ತಾವೆ ಅನ್ನೋದು ನಾವು ವಿಚಾರ ಮಾಡಬೇಕಾಗ್ತದೆ. ನಮ್ಮ ಬಾಯಿ ಒಳಗೆ ಸರಿಯಾಗಿ ಜಾಗ ಇರಲಿಲ್ಲಪ್ಪ ಅಂತಂದ್ರೆ, ಕರೆಕ್ಟ್ ಜಾಗ ಇತ್ತಂದ್ರೆ ಒಂದ್ರ ಬಾಜು ಒಂದನ್ನು ಇಡ್ಬೋದು. ಜಾಗ ಕಡಿಮೆ ಇತ್ತಪ್ಪ ಅಂತಂದ್ರೆ ಒಂದು ಹಿಂದೆ ಮುಂದೆ ಅಥವಾ ಒಂದು ಮುಂದೆ ಹಿಂದೆ ಮಾಡ್ಬೇಕಾಗ್ತದೆ. ಸೊ ಅದೇ ರೀತಿ ಏನಾಗ್ತದೆ, ಮುಖ ಬೆಳೆಯೋತ್ ಮುಂದೆ ದವಡೆ ಸರಿಯಾಗಿ ಬೆಳಿಲಿಲ್ಲಪ್ಪ ಅಥವಾ ಒಂದು ಸರಿಯಾಗಿ ಸ್ಪೇಸ್ ಇರಲಿಲ್ಲ ಅಂತಂತಂದ್ರೆ ಹಲ್ಲುಗಳು ಒಂದ್ರ ಮೇಲೆ ಒಂದು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ.
ಹ್ಮ್
ಸೊ ಈ ಒಂದು ಉದ್ದೇಶಕ್ಕೆ ಅವಾಗ ಒಂದು ಅಡ್ಜಸ್ಟ್ ಮಾಡಬೇಕಪ್ಪ ಅಂದ್ರೆ ಅದ್ರೊಳಗೆ ಒಂದು ಎರಡು ತೆಗಿಬೇಕಾಗ್ತದೆ. ಕೆಲವೊಂದು ಸಲ 4 ಹಲ್ಲು ತೆಗಿತೀವಿ, ಕೆಲವೊಂದು ಸಲ 2 ಹಲ್ಲು ತೆಗಿತೀವಿ. ಈ ಥರ ಕೆಲವೊಂದು ಹಲ್ಲುಗಳನ್ನು ತೆಗೆದು ನಾವು ಚಿಕಿತ್ಸೆ ಮಾಡಬೇಕಾಗ್ತದೆ. ಈ ಶಾಶ್ವತ ಹಲ್ಲುಗಳನ್ನ ತೆಗಿತೀವಿ ಅದ್ರೊಳಗೆ. Actually it's a mandatory procedure. ಅದ್ರೊಳಗೆ ಈ ಚಿಕಿತ್ಸೆ ಮಾಡಬೇಕಪ್ಪ ಅಂತಂದ್ರೆ ಕೆಲವೊಂದು ಸಲ ತೆಗಿಬೇಕಾಗ್ತದೆ. ಬಟ್ ಎಲ್ಲ ಕೇಸ್ಗಳಿಗೂ ತೆಗಿಬೇಕಂತ ಏನಿರೋದಿಲ್ಲ, ಕೇಸ್ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್
It depends on individual cases.
ಹಾಂ ಹಾಂ
So ಕೆಲವೊಂದು ಕಂಡೀಷನ್ ಒಳಗೆ ನಾವು ತೆಗಿಬೇಕಾಗ್ತದೆ. ಈಗ ಭಾಳ ಹಲ್ಲು ಮುಂದಿರ್ತಾವೆ, ಅವಾಗ ಹಲ್ಲು ಹಿಂದೆ ತಗೊಳ್ಳಿಕ್ಕೆ ಜಾಗ ಇರೋದಿಲ್ಲ.
ಹಾಂ
ಸೊ ಅವಾಗ ಕೆಲವೊಂದು 2 ಹಲ್ಲುಗಳನ್ನು ತೆಗೆದ ಅಥವಾ 4 ಹಲ್ಲುಗಳನ್ನು ತೆಗೆದು ಹಲ್ಲು ಹಿಂದೆ ಸರಿಸ್ತೇವೆ. ಸೊ ಹಿಂದೆ ಸರಿಸ್ತಾ ಹಲ್ಲು ತೆಗೆದಾಗ ಅಲ್ಲೇನು ಗ್ಯಾಪ್ ಗಿಪ್ ಉಳಿಯೋದಿಲ್ಲ, ಅದು ಕ್ಲೋಸ್ ಆಗ್ತದೆ.
ಹಾಂ
ಅದು ಹಲ್ಲು ತೆಗೆದಿದ್ದು ಎದಕ್ಕಪ್ಪ ಅಂತಂದ್ರೆ ಹಲ್ಲು ಹಿಂದೆ ಸರಿಸ್ಲಿಕ್ಕೆ ನಮಗೆ ಸ್ಪೇಸ್ ಬೇಕಂತ ಹೇಳಿ ಲೂಸ್ ಆಗೋದು.
ಅಂದ್ರೆ ಬೇರೆ ಹಲ್ಲುಗಳು ಇದರಿಂದ ಲೂಸ್ ಆಗುವುದಿಲ್ಲ.
ಅದು ಒಂದು ತಪ್ಪು ಕಲ್ಪನೆ ಅದ. ಈಗ ತಂತಿ ಚಿಕಿತ್ಸೆ ಆದಮೇಲೆ ಹಲ್ಲು ಲೂಸ್ ಆಕ್ಕವು, ಏನು ತಿನ್ನಕ್ಕೆ ಬರೋದಿಲ್ಲ ಅಂತ ಹೇಳಿ ಒಂದು ತಪ್ಪು ಕಲ್ಪನೆ ಅದ. ಟ್ರೀಟ್ಮೆಂಟ್ ನಡೆಯುವಾಗ ಸ್ವಲ್ಪ ನಿಮ್ಗೆ ಆ ಥರ ಒಂದು ಫೀಲಿಂಗ್ ಇರ್ತದೆ, ಸ್ವಲ್ಪ ಹಲ್ಲು ಮೂಮೆಂಟ್ ಆಕ್ಕವು, ಲೂಸ್ ಅದಾವ ಅಂತ ಹೇಳಿ. ಯಾಕಂದ್ರೆ ಆ್ಯಕ್ಚುಲಿ ಹಲ್ಲು ಮೂಮೆಂಟ್ ಹಾಕಿರ್ತಾವ್ರಿ ಅವಾಗ ನಾವು ಸರಿಸಿರ್ತೇವೆ ಹಲ್ಲನ್ನ, ಅವಾಗ ಹಂಗೆ ಆ ಒಂದು ಫೀಲಿಂಗ್ ಇರ್ತದೆ.
ಹ್ಮ್ ಹ್ಮ್
ಬಟ್ ಒಂದ್ಸಲ ನಾವು ತಂತಿ ತೆಗೆದು ಚಿಕಿತ್ಸೆ ಮುಗಿದ ನಂತರ ಒಂದು ರಿಟೈನರ್ ಅಂತ ಹೇಳಿ ಕೊಟ್ಟಿರ್ತೇವೆ.
ಹ್ಮ್
ಅದನ್ನ ಕೊಟ್ಟು ಅದನ್ನೆಲ್ಲ ಮುಗಿಸಿದ ಆ ಒಂದು ಫೇಸ್ ಮುಗೀತಪ್ಪ ಅಂತಂತಂದ್ರೆ ನೀವು ಮೊದಲು ಹೆಂಗಿರ್ತಾವಲ್ಲ ಅದೇ ಒಂದು ಕಂಡೀಷನ್ ಒಳಗೆ ಇರ್ತಾವೆ ಹಲ್ಲು.
ಹ್ಮ್ ಹ್ಮ್
ಸೊ ಯಾವುದೇ ರೀತಿಯ ಒಂದು ಲೂಸ್ ಆಗೋದಾಗಲಿ ಇದಾಗಲಿ ಏನಾಗೋದಿಲ್ಲ.
ಹ್ಮ್ ಈಗ ಡಾಕ್ಟರ್, ಕ್ಲಿಪ್ ಹಾಕೊಂಡಂತ ವ್ಯಕ್ತಿಗಳನ್ನ ನಾವು ನೋಡಿದಾಗ ಹಲ್ಲನ್ನ ಹಿಂದೆ ಎಳೆದು ಬಿಗಿಯಾಗಿ ತಂತಿ ಜೋಡಣೆಯನ್ನ ಮಾಡಿರ್ತಾರೆ. ಇದನ್ನ ನೋಡಿದಾಗ ಅಯ್ಯೋ ಪಾಪ, ಇದು ಮಾಡ್ಬೇಕಾದ್ರೆ ಎಷ್ಟು ನೋವಾಗಿತ್ತೋ ಏನೋ ಅಂತ ನಮಗನಿಸ್ತದ. ಅಂದ್ರೆ ನಿಜವಾಗ್ಲೂ ಇದರಿಂದ ನೋವು ಆಗ್ತದ ಹೆಂಗ?
ಆ್ಯಕ್ಚುಲಿ ಇದು ಒಂದು ಪೇನ್ಲೆಸ್ ಟ್ರೀಟ್ಮೆಂಟ್ ಮ್ಯಾಮ್. ಇದರಿಂದ ನೋವು ಇರುವುದಿಲ್ಲ.
ಹ್ಮ್
ಎಲ್ಲರಿಗೆ ಅದನ್ನ ನೋಡಿದಾಗ ಆ ಥರ ಒಂದು ಫೀಲಿಂಗ್ ಆಗ್ಬೋದು. ನೋವು ಇರೋದಿಲ್ಲ. ಏನಾಗ್ತದೆ ಅಂದ್ರೆ ಸ್ಟಾರ್ಟಿಂಗ್ ಈಗ ಬಾಯಿಯೊಳಗೆ ಏನೋ ಒಂದು ಹೊಸ ನಾವು ಇದನ್ನ ಹಾಕೊಂಡಾಗ ಸ್ವಲ್ಪ ಡಿಸ್ಕಂಫರ್ಟ್ ಆಗ್ತದೆ ಇನಿಷಿಯಲಿ. ಪೇನ್ ಇರೋದಿಲ್ಲ ಯೂಶಲಿ. ಕೆಲವೊಬ್ಬರಿಗೆ ಸ್ವಲ್ಪ ಮೈಲ್ಡ್ ಪೇನ್ ಅನಿಸ್ತಂತಂದ್ರೆ they can take some medicines. ಅದು ಇನಿಷಿಯಲ್ ಸ್ಟೇಜ್ ಒಳಗೆ ಅಷ್ಟೇ ಇರ್ತದೆ. ಒಂದ್ಸಲ ಅವರು ಅದು ರೂಢಿ ಆದ್ರಪ್ಪ ಅಂತಂತಂದ್ರೆ ಅವ್ರಿಗೆ ಅದು ಬಾಯೊಳಗೆ ಇದ್ದದ್ದು ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಏ ಡಾಕ್ಟ್ರೆ, ಈಗ ನಾವು ಇಷ್ಟೊತ್ತವರೆಗೂ ಮಾತಾಡಿದ್ದು ಹಾಲು ಹಲ್ಲು ಬಿದ್ದು ಶಾಶ್ವತ ಹಲ್ಲು ಬಂದಂತ ಮಕ್ಕಳಿಗೆ ಈ ಚಿಕಿತ್ಸಾ ವಿಧಾನದ ಬಗ್ಗೆ. ಈಗ ಎಷ್ಟೋ ಸತಿ ಏನಾಗಿರ್ತದ, ಚಿಕ್ಕವರಿದ್ದಾಗ ನಮ್ಗೆ ಕಾಳಜಿ ಮಾಡಿರಂಗಿಲ್ಲ ಅಥವಾ ಯಾವುದೋ ಒಂದು ಹಣಕಾಸಿನ ತೊಂದರೆಯಿಂದಾಗಿ ನನಗೆ ಆ ಚಿಕಿತ್ಸೆ ಲಭ್ಯ ಆಗಿರಂಗಿಲ್ಲ. ಆದರೆ ನಾನು ಒಂದು ವಯಸ್ಸಿಗೆ ಬಂದ ಮೇಲೆ ನನಗೆ ಈ ಹಲ್ಲುಗಳನ್ನು ಸರಿಪಡಿಸ್ಕೋಬೇಕು, ನಾನು ಸುಂದರವಾಗಿ ಕಾಣಬೇಕು ಅಂತ ಎಷ್ಟೋ ಯುವಕ ಯುವತಿಯರಿಗೆ ಅನ್ನಿಸ್ತಿರ್ತದೆ.
ಹೌದು ಹೌದು,
ಅಂಥವರು ಈ ಚಿಕಿತ್ಸೆಯನ್ನು ಪಡಿಬಹುದಾ?
ಡೆಫಿನೆಟ್ಲಿ ಪಡಿಬೋದು ಮೇಡಮ್. ಈಗ ನಾನು ದಿವಸ ನೋಡ್ತೇವೆ, ಕೆಲವೊಬ್ಬರು ಈಗ 24, 25 ವಯಸ್ಸಿನ ಯುವಕರು ಯುವತಿಯರು ಬರ್ತಾರೆ. ಕೆಲವೊಂದು ಸಲ ಮದುವೆದು ಫಿಕ್ಸ್ ಆಗಿರ್ತದೆ. ಸೊ ಏನಾಗಿರ್ತದೆ ಅಂದ್ರೆ ಒಂದು ಅಥವಾ ಕೆಲವೊಬ್ರಿಗೆ ಇನ್ನೂ ಮದುವೆ ಆಗೋ ಒಂದು ಇದು ನಡೆದಿರ್ತದೆ. ಸೊ ಹಲ್ಲು ಸ್ವಲ್ಪ ಮುಂದದಾವ ಅಂತ ಹೇಳಿ ಅದರಿಂದ ಎಷ್ಟೋ ಅವರಿಗೆ ರೆಫ್ಯೂಸ್ ಇಂಥವೆಲ್ಲ ಹಾಕಿರ್ತಾವೆ.
ರೆಫ್ಯೂಸ್ ಆಗ್ತಿರ್ತಾವೆ.
ಆ ಟೈಮಿಗೆ ಬಂದಿರ್ತಾರೆ, 24, 25ನೇ ವಯಸ್ಸಿಗೆ ಹಿಂಗೆಲ್ಲ ಬಂದಿರ್ತಾರೆ. ಅವಾಗ ಅವರಿಗೆ ಒಂದು ಡೌಟ್ ಇರ್ತದೆ, ಈ ಟೈಮ್ ಒಳಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಬರ್ತೈತೋ ಏನೋ ಹಂಗೆ. ಯೂಶ್ವಲಿ ಇದನ್ನು ಸಣ್ಣ ವಯಸ್ಸೊಳಗೆ ಮಾಡ್ತಾರೆ ಅಂತ ಕೇಳಿದ್ವಿ ನಾವು, ಬಂದು ಕೇಳ್ತಾರೆ. ಸೊ ಇವತ್ತಿನ ಒಂದು ಈಗ ಅಡಲ್ಟ್ ಆರ್ಥೋಡಾಂಟಿಕ್ಸ್ ಅಂತ ಹೇಳಿ ಅದ್ರದ್ದೊಂದು ಹೊಸ ಬ್ರಾಂಚ್ ಐತಿ. ಸೊ ವಯಸ್ಕರಲ್ಲಿ ವಕ್ರದಂತ ಸಮಸ್ಯೆಗಳನ್ನು ಸರಿಪಡಿಸುವಂಥದ್ದು. ಸೊ ಅವರಿಗೆ ಒಂದು ಟ್ರೀಟ್ಮೆಂಟ್ ಮಾಡ್ಬೋದು. ಅದಕ್ಕೆ ಕೆಲವೊಂದು ಮತ್ತು ವಿಶೇಷ ತಂತಿಗಳು ಬರ್ತಾವೆ, ಅವನು ಕೆಲವೊಂದು ಸ್ಪೆಷಲ್ ಇವು ಬರ್ತಾವೆ. ಅವನ್ನ ಆ ಒಂದು ತಂತಿಗಳ ಒಂದು ಯೂಸ್ ಮಾಡೋದ್ರಿಂದ ಇವನ್ 30, 40 ವಯಸ್ಸಿನಲ್ಲೂ ಮಾಡ್ಬೋದು. ಒಂದೇ ಏನಂದ್ರೆ ಅವ್ರ ಹಲ್ಲುಗಳು ಆರೋಗ್ಯವಾಗಿರಬೇಕು. ಹಲ್ಲುಗಳು ಒಸಡಿನ ತೊಂದರೆ ಇತ್ತಪ್ಪ ಅಂತಂದ್ರೆ ಕೆಲವೊಬ್ಬರಿಗೆ ಬ್ಲೀಡಿಂಗ್ ಅದು ಆಗ್ತಿರ್ತದೆ, ಗಮ್ ಬ್ಲೀಡಿಂಗ್ ಆಗ್ತಿರ್ತದೆ. ಅಂಥವ್ರಿಗೆ ಸ್ವಲ್ಪ ಈ ಥರ ಚಿಕಿತ್ಸೆ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಅವ್ರ ಹಲ್ಲು ಚಲೋ ಇದ್ದು ಗಟ್ಟಿದ್ದು, ಆಮೇಲೆ ಅವರಿಗೆ ಜನರಲಾಗಿ ಯಾವುದು ಹೆಲ್ತ್ ಪ್ರಾಬ್ಲಮ್ ಇಲ್ಲಪ್ಪ ಅಂತಂದ್ರೆ 30 to 40 age ಒಳಗೂ ನಾವು ಟ್ರೀಟ್ಮೆಂಟ್ ಮಾಡ್ಬೋದು.
ಮಾಡಬಹುದು, ಹ್ಮ್ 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 ಈಗ ಡಾಕ್ಟರ್, ಸಾಮಾನ್ಯವಾಗಿ ಸಾಕಷ್ಟು ಜನ ಹಲ್ಲಿನ ಡಾಕ್ಟರ್ಗಳನ್ನ ನಾವು ನೋಡ್ತಾ ಇರ್ತೀವಿ. ಎಲ್ಲ ಹಲ್ಲಿನ ಡಾಕ್ಟರ್ಗಳು ಈ ಚಿಕಿತ್ಸೆಯನ್ನ ಮಾಡ್ತಾರೋ ಅಥವಾ ಇದಕ್ಕಂತಾನೆ ವಿಶೇಷ ಪರಿಣತಿಯನ್ನ ಪಡೆದಂತ ವೈದ್ಯರು ಇರ್ತಾರೆ?
ಒಳ್ಳೆಯ ಕ್ವಶನ್ ಮೇಡಮ್. ಏನಾಗ್ತದೆ, ಡೆಂಟಲ್ ಒಂದು ಡೆಂಟಿಸ್ಟ್ರಿ ಒಳಗೆ first basic degree BDS ಅಂತ ಹೇಳಿ ಮಾಡ್ತೀವಿ, ಬ್ಯಾಚುಲರ್ ಆಫ್ ಡೆಂಟಲ್ ಸರ್ಜರಿ ಅಂತ ಹೇಳಿ. ಅವರಿಗೆ ಸಾಮಾನ್ಯ ದಂತ ವೈದ್ಯರು ಅಥವಾ ಜನರಲ್ ಡೆಂಟಿಸ್ಟ್ ಅಂತ ಹೇಳ್ತಾರೆ. ಅವರು ಈಗ ಸಾಮಾನ್ಯ ದಂತ ಚಿಕಿತ್ಸೆಗಳು ಅಂದ್ರೆ ಫಿಲ್ಲಿಂಗ್ ಮಾಡೋದಾಗಲಿ ಅಥವಾ ಹಲ್ಲು ಕ್ಲೀನ್ ಮಾಡೋದಾಗಲಿ, ಹಲ್ಲು ತೆಗೆಯುವು ಇಂಥ ಚಿಕಿತ್ಸೆಗಳನ್ನು ಎಲ್ಲ ಮಾಡ್ತಾರೆ. ಅದ್ರೊಳಗೆ ಸಾಕಷ್ಟು ಬರ್ತವೆ. ಆರ್ಥೋಡಾಂಟಿಕ್ಸ್ ಏನೈತೆ, it's a specialised branch. ಇದನ್ನು ಮಾಡಲಿಕ್ಕೆ ಒಂದು ಪರಿಣಿತಿ, ಒಂದು ವಿಶೇಷ ಇದು ಬೇಕಾಗ್ತದೆ. MDS ಇನ್ ಆರ್ಥೋಡಾಂಟಿಕ್ಸ್ ಅಂತ ಹೇಳಿ ನಾವು ಮತ್ತೊಂದು 3 ವರ್ಷ ಎಕ್ಸ್ಟ್ರಾ ಕಲಿತೇವೆ ಇದ್ರ ಸಲುವಾಗಿ. ಆರ್ಥೋಡಾಂಟಿಕ್ಸ್ ಒಳಗೆ ನಾವು ಮಾಸ್ಟರ್ ಆಫ್ ಡೆಂಟಲ್ ಸರ್ಜರಿ ಅಂತ ಹೇಳಿ ಒಂದು ಡಿಗ್ರಿ ತಗೋತೀವಿ. ಯಾವುದೋ ಒಂದು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ನೀವು ಒಂದು ಡಿಗ್ರಿ ನೀವು ತೊಗೊಂಡ್ರಿಪ್ಪ ಅಂತಂತಂದ್ರೆ ಅವಾಗ ನೀವು ಈ ಚಿಕಿತ್ಸೆ ಮಾಡಲಿಕ್ಕೆ ಸಮರ್ಥರಾಗಿರ್ತೀರಿ. And they are the right person, orthodontist are the right person to do orthodontic treatment. General ಡೆಂಟಿಸ್ಟ್ಗಳಿಗೆ ಕೆಲವೊಂದು ಅದ್ರ ಬಗ್ಗೆ ಮಾಹಿತಿ ಕೊಡೋದಾಗಲಿ ಇದಾಗಲಿ ಅವರೆಲ್ಲ ಮಾಡ್ಬೋದು, ಬಟ್ ಅವರು ಸಮರ್ಥರಾಗಿರೋದಿಲ್ಲ.
ಟ್ರೀಟ್ಮೆಂಟು ಅಂತಂದಾಗ ವಿಶೇಷ ಪರಿಣತಿಯನ್ನು ಪಡೆದಂಥ ವಕ್ರದಂತ ಚಿಕಿತ್ಸಾ ತಜ್ಞರನ್ನೇ ಭೇಟಿ ಮಾಡಬೇಕು ಅಂತ ಹೇಳ್ತೀರಿ.
ಹೌದು ಹೌದು
ಈಗ ಡಾಕ್ಟ್ರ, ಒಂದು ಕೊನೆಯದಾಗಿ ನಾನು ನಿಮಗೆ ಕೇಳಬೇಕು ಅಂದ್ರೆ, ಇಷ್ಟೆಲ್ಲ ಒಂದು ಲೆಂಗ್ದಿ ಪ್ರೊಸೀಜರು ಮತ್ತು ಇದು ಸಾಕಷ್ಟು ರೀತಿಯಲ್ಲಿ ಅಡ್ವಾನ್ಸ್ಮೆಂಟ್ ಅದ ಇದ್ರೊಳಗೆ, ವಿಶೇಷವಾಗಿ ತಯಾರಿಸಲ್ಪಟ್ಟಂಥ ತಂತಿಗಳನ್ನು ಇದಕ್ಕೆ ನೀವು ಬಳಸ್ತೀರಿ, ಹೊಸ ಹೊಸ ತಂತ್ರಜ್ಞಾನದಿಂದ ಟ್ರೀಟ್ಮೆಂಟ್ ಕೊಡ್ತೀರಿ ಅಂದಾಗ ಇದರ ಚಿಕಿತ್ಸಾ ವೆಚ್ಚ ಕೂಡ ಸ್ವಲ್ಪ ಜಾಸ್ತಿನೇ ಇರ್ಬೋದು. ಜನಸಾಮಾನ್ಯರು ಇದನ್ನು ಭರಿಸಬಹುದು ಹೆಂಗ?
ಡೆಫಿನೆಟ್ಲಿ ಭರಿಸ್ಬೋದು ಮೇಡಮ್. ಏನಿಲ್ಲ ಅಂದ್ರೆ ಏನಾಗ್ಯದ ಅಂತಂದ್ರೆ, since it is a lengthy process ಅಲ್ಲ, ಇದಕ್ಕೆ ಸ್ವಲ್ಪ ಖರ್ಚು ಇರ್ತದೆ, ಖರ್ಚಿದ್ದದ. ಬಟ್ ಈಗ ಏನು ನಾವು ಹೊಸ ಟೆಕ್ನಿಕ್ಕು ಇವು ಬಂದಿದ್ರಿಂದ ಎಷ್ಟೋ ಸಾಕಷ್ಟು ಕಡಿಮೆ ಆಗ್ಯದ ಖರ್ಚಿಗೆ. ಕೆಲವೊಂದು ಹೊಸ ಟೆಕ್ನಿಕ್ಗಳಿಂದ ಖರ್ಚು ಕಡಿಮೆ ಇರ್ತದೆ. ಈಗ ಈ ಒಂದು ಚಿಕಿತ್ಸೆಯೊಳಗೆ ಸಾಮಾನ್ಯವಾಗಿ ಏನಾಗ್ತದೆ ಅಂತಂದ್ರೆ, ನಾವು ಈ ಅಮೌಂಟ್ ಏನು ಅವರು ಫೀಸ್ ತುಂಬೋದು ಇರ್ತದಲ್ಲ, ಅದನ್ನು ಒಂದೇ ಸಲ ಯೂಶಲಿ ತಗೊಳ್ಳೋದಿಲ್ಲ. ಅದು ಒಂಥರ ಇನ್ಸ್ಟಾಲ್ಮೆಂಟ್ ಮೂಲಕ ಅವರು ತುಂಬೋದು. ಅದನ್ನು ಜನರಿಗೆ ಅನುಕೂಲ ಆಗಲಿ ಅಂಥೇಳಿ ಅವರು ಮಂತ್ಲಿ ಮಂತ್ಲಿ ಅದನ್ನು ಫೀಸ್ ಏನೋ ಇರ್ತದೆ ಅದನ್ನು ಕೊಡ್ಬೋದು. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಅದು ಒಂದು ಅನುಕೂಲ ಆಗುವಂಗೆ ನಾವು ಚಿಕಿತ್ಸೆನ ಮಾಡ್ಬೋದು.
ಡಾಕ್ಟ್ರೆ, ಈ ಚಿಕಿತ್ಸೆ ಒಳಗ ತಂತಿಯನ್ನ ಹಾಕುವುದನ್ನ ಬಿಟ್ರೆ ಬೇರೆ ಯಾವುದಾದ್ರೂ ವಿಧಾನದಿಂದ ಹಲ್ಲನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯ ಅದ ಏನು?
ಮಾಡ್ಬೋದು ಮೇಡಮ್. ಈಗ ಇತ್ತೀಚೆಗೆ ಈ ಹೊಸ ತಂತ್ರಜ್ಞಾನದಿಂದ ಈಗ ಅಲೈನರ್ಸ್ ಅಂತ ಬಂದವು.
ಹ್ಮ್
ಅಲೈನರ್ಸ್ ಅಂತಂತಂದ್ರೆ ಕ್ಲಿಯರ್ ಅಲೈನರ್ಸ್ ಅಂತ ಇರ್ತಾವೆ. ಇವು ಒಂಥರ ಪ್ಲಾಸ್ಟಿಕ್ ಟ್ರೇಸ್ ಇದ್ದಂಗೆ, ಅವು ಪ್ಲಾಸ್ಟಿಕ್ ಇವು ಏನು ತಟ್ಟೆಗಳು ಅಂತ ಹೇಳ್ತಾರೆ. ಪ್ಲಾಸ್ಟಿಕ್ ಟ್ರೇಸು ಅದು ತೆಗೆದು ಹಾಕೋದು ಇರ್ತೈತೆ. ಆ್ಯಕ್ಚುಲಿ ನಾವು ತಂತಿ ಫಿಕ್ಸ್ ಮಾಡಿಬಿಡ್ತೇವೆ, ಅದನ್ನ ತೆಗಿಯಾಕೆ ಬರೋದಿಲ್ಲ ಅದು 2 ವರ್ಷ ಮಟ್ಟ. ಇವೇನದಾವಲ್ಲ ತೆಗೆಯೋ ಹಾಕೋ ಇರ್ತಾವೆ.
ಹ್ಮ್
ಒಂಥರ ಟ್ರೇ ಟೈಪ್ ಬರ್ತಾವೆ, ಹಲ್ಲಿಗೆ ಹಲ್ಲಿನ ಮೇಲೆ ಕ್ಯಾಪ್ ಇದ್ದಂಗೆ ಇರ್ತಾವೆ. ಅವ್ನು ನಾವು ದಿವಸ ಯೂಸ್ ಮಾಡ್ಕೊಂತ ಹೊಂಟಿವಿ ಅಂತಂತಂದ್ರೆ ಹಲ್ಲು ಅದ್ರೊಳಗನ ಸರಿ ಆಗ್ತಾವೆ.
ಹಾ ಹಾ
ಹಾಂ, ಸೊ ಇಷ್ಟು ದಿವಸ ಏನಾಗಿತ್ತು ಅಂತಂದ್ರೆ ಈ ತಂತಿ ಹಾಕೊಳ್ಳೋದು ಅದು ಇದು ಭಾಳ, ಆಮೇಲೆ ಅದನ್ನ ಮೇಂಟೈನ್ ಮಾಡೋದು ಭಾಳ ಒಂದು ಟೈಪ್ ಎಲ್ಲರಿಗೂ ಡಿಫಿಕಲ್ಟ್ ಅನಿಸ್ತೈತೆ.
ಹ್ಮ್
ಸೊ ಈಗ ಏನಾಗೈತೆ ಅಂತಂದ್ರೆ ಈ ಕ್ಲಿಯರ್ ಅಲೈನರ್ಸ್ ಇಂತ್ರ ಈ ತಂತಿ ಇಲ್ದನ ಈ ಥರ ಸಮಸ್ಯೆಗಳನ್ನು ಸರಿಪಡಿಸ್ಬೋದು. ಆಮೇಲೆ ಇದ್ರೊಳಗೆ ಏನದಂದ್ರೆ ಅವು ತೆಗೆದು ಹಾಕೋದು ಇರ್ತಾವೆ, ಸೊ ಫಿಕ್ಸ್ ಇರೋದಿಲ್ಲ. ಸೊ ಇದರಿಂದ ಏನಾಗ್ತದೆ, ನಿಮ್ಗೆ ಈ ಕ್ಲೀನ್ ಮೇಂಟೈನ್ ಮಾಡ್ಲಿಕ್ಕೂ ಈಸಿ ಆಗ್ತದೆ, ಕ್ಲೀನ್ ಮಾಡೋದು ಎಲ್ಲ ಈಸಿ ಆಗ್ತದೆ.
ಹ್ಮ್
ಬಟ್ ಇದ್ರೊಳಗೆ ಒಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಇತ್ತಿತ್ತಲಾಗ ಏನಾಗೈತಿ, ಈ ಇಂಟರ್ನೆಟ್ ಒಳಗೆ ಮತ್ತು ಫೇಸ್ಬುಕ್ಕು ವಾಟ್ಸಪ್ ಒಳಗೆ ಕೆಲವೊಂದು ಜಾಹೀರಾತುಗಳು ಬರ್ತಾ ಇದಾವೆ. ಏನಂದ್ರೆ ಕೆಲವೊಂದು ಡೆಂಟಲ್ ಕಂಪ್ನಿಗಳು ಅವ್ರು ಏನು ಮಾಡ್ಯಾರಂದ್ರೆ ಈ ಥರ ಟ್ರೇಸ್ಗಳನ್ನ ನಾವು ಮಾಡಿಕೊಡ್ತೀವಿ, ಅವರು ಡೈರೆಕ್ಟ್ ಕನ್ಸ್ಯೂಮರಿಗೆ ಅಂದರೆ ಡೈರೆಕ್ಟ್ ಪೇಷಂಟ್ಸ್ಗಳಿಗೆ ನಾವು ಮಾಡಿಕೊಡ್ತೀವಿ, ನೀವು ಇಷ್ಟು ಅಮೌಂಟ್ ತುಂಬ್ರಿ, ಅದು ಪ್ರೀಪೇಯ್ಡ್ ಇರ್ತದೆ ಸಿಸ್ಟಮ್, ನಿಮಗೆ ನಾವು ಟ್ರೇಸ್ ಕಳಿಸ್ತೀವಿ, ಅದರಿಂದ ನಿಮ್ಮ ಹಲ್ಲು ಸರಿ ಆಗ್ತಾವ ಅಂತ ಹೇಳಿ ಒಂದು ಏನು ಆಮಿಷ ಒಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಆ್ಯಕ್ಚುಲಿ ಇದು ತಪ್ಪು, ಮತ್ತು ಇದರಿಂದ ನಿಮ್ಗೆ ನಿಮ್ಮ ಹಲ್ಲು ಸರಿನೂ ಆಗೋದಿಲ್ಲ. ಸೊ ಅಂಥ ಒಂದು ಆಮಿಷಕ್ಕೆ ನೀವು ಒಳಗಾಗಬೇಡ್ರಿ ಅಂತ ಹೇಳ್ತೇನೆ.
ಹ್ಮ್ ಹ್ಮ್
ಯಾಕಂದರೆ ನಿಮ್ಗೆ ಯಾವುದೇ ಥರ ಹಲ್ಲಿನ ಸಮಸ್ಯೆ ಇತ್ತಪ್ಪ ಅಂತಂದ್ರೆ ನಿಮ್ಮ ದಂತ ವೈದ್ಯರು ಅಥವಾ ಈಗ ವಕ್ರದಂತ ಸಮಸ್ಯೆ ಇತ್ತಂತಂದ್ರೆ ಆರ್ಥೋಡಾಂಟಿಸ್ಟ್ಗಳ ಕಡೆ ಹೋಗಿ ತೋರಿಸಿದ ಮೇಲೆ ನಿಮಗೆ ಕರೆಕ್ಟ್ ಚಿಕಿತ್ಸೆ ಸಿಗ್ತದೆ. ಬಟ್ ಈಗ ಯಾವುದೋ ಒಂದು ಕಂಪ್ನಿ ಆನ್ಲೈನ್ ನಡೆದಾವ ಇವೆಲ್ಲ, ಆನ್ಲೈನ್ ಫ್ರಾಡ್ ಅಂತ ಹೇಳ್ಬೋದು ಇದನ್ನು.
ಹ್ಮ್
ಸೊ ಅವ್ರು ಏನು ಮಾಡ್ತಾರೋ, ನಿಮ್ಗೆ ಟ್ರೇಸ್ ಕಳಿಸ್ತಾರೆ, ಅವ್ನು ಹಾಕೋಬೇಕಂತ ಹೇಳ್ತಾರೋ, ಅವ್ನು ಹಾಕೊಂಡ್ರೆ ಕರೆಕ್ಟ್ ಆಕ್ಕವ ಅಂತ ಹೇಳ್ತಾರೋ. ಅದ್ರೊಳಗೆ ಆ ಥರ ಮಾಡಲಿಕ್ಕೂ ಬರೋದಿಲ್ಲ. ಅದ್ರ ಜೊತೆ ಕೆಲವೊಂದು ಡ್ಯಾಮೇಜ್ ಆಗ್ತಾವೆ ಹಲ್ಲಿಗೆ, ಕೆಲವೊಂದು ಶಾಶ್ವತ ಡ್ಯಾಮೇಜ್ ಆಗಿಬಿಡ್ತಾವೆ ಹಲ್ಲುಗಳು. ಡ್ಯಾಮೇಜ್ ಆದಪ್ಪ ಅಂತಂದ್ರೆ ಇರ್ರಿವರ್ಸಿಬಲ್, ಅದು ಮತ್ತೆ ಕರೆಕ್ಟು ಮಾಡಕ್ಕೆ ಬರೋದಿಲ್ಲ.
ಅಂದ್ರೆ ಯಾವುದಕ್ಕೂ ನಾವು ಹೇಳ್ತಿರ್ತೀವಲ್ಲ, self medication is injurious to health ಅಂತ.
Is to health. ಹಾಂ,
ಅದೇ ರೀತಿ ಒಳಗ ದಂತವೈದ್ಯರ ಸಂಪರ್ಕ ಮಾಡ್ದೇನೆ ನಾವು ಈ ಥರ ತಗೊಂಡು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಹಲ್ಲಿಗೆ ನಾವು ಮಾಡುವಂಥ ಒಂದು ತೊಂದರೆ, ಅದನ್ನು ನಾವು ಅನುಭವಿಸ್ಬೇಕಾಗ್ತದ.
ಹ್ಞೂ, ಹೌದೌದು, ಅವು ನಾವು ಅನುಭವಿಸ್ಬೇಕಾಗ್ತದೆ.
ಈ ನಿಟ್ಟಿನೊಳಗ ಕೇಳುಗರು ಎಚ್ಚರ ವಹಿಸಬೇಕು ಅಂತ ತಾವು ಹೇಳ್ತೀರಿ.
ಹೌದು ಹೌದು ಹೌದು.
ಆಯಿತು ಡಾಕ್ಟರ್ ಅವಿನಾಶ್ ದೊಡ್ಡಮನಿಯವರ, ಈ ವಕ್ರದಂತ ಚಿಕಿತ್ಸೆ ಅಂದ್ರೆ ಏನು, ಯಾರೆಲ್ಲ ಮಾಡಿಸ್ಕೊಳ್ಬಹುದು, ಇದರ ವಿಧಾನ, ಈ ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
Thank you madam, thank you so much.
ವಕ್ರದಂತ ಚಿಕಿತ್ಸೆ ಈ ಕುರಿತು ಅವಿನಾಶ್ ದೊಡ್ಡಮನಿ ಅವರೊಂದಿಗಿನ ಮಾತುಕತೆಯನ್ನು ಕೇಳಿದ್ರಿ.